ಉತ್ತರ ಕರ್ನಾಟಕದ ಹುಲಿ, ಶಿಕ್ಷಣ ಪ್ರೇಮಿ, ವೀರಶೈವ ಲಿಂಗಾಯತ್ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ್ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ್ ಎಸ್ ಕಾಶಪ್ಪನವರವರ ಹುಟ್ಟು ಹಬ್ಬದ ನಿಮಿತ್ಯ ಇಳಕಲ್ ನಗರದ ಆರಾಧ್ಯ ದೇವರುಗಳಾದ ಶ್ರೀ ವಿಜಯ ಮಹಾಂತೇಶ್ವರ ಗದ್ದಿಗೆ ಹಾಗೂ ಮುರ್ತುಜಾ ಖಾದ್ರಿ ದರ್ಗಾದಲ್ಲಿ ಇಳಕಲ್ ನಗರಸಭೆಯ ಅಧ್ಯಕ್ಷರು ಹಾಗೂ ಸದಸ್ಯರುಗಳು ತೆರಳಿ ವಿಶೇಷ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಕಾಂಗ್ರೆಸ್ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು.
ಸ್ವಲ್ಪ ಗಂಟೆ ದಂಡ ಹಲೋಪಣ್ಣ.
या इलाही बिलखुसूस मौला हज़रत सैयद शाह मुस्तफ़ा के दरबार मौला और आपके खलीफा साहब और दीगर उनके दोस्त खलफा के और हाज़िरीन मौला इनकी हाज़िरी को कबूल अता फरमा, मौला इनकी हाज़िरी को कबूल अता फरमा। मौला बिलखुसूस मौला हमारे इलकल के शहर के एम एल ए डॉक्टर Vijayanand Kashappanavar के बेहाफ में मौला
मुस्तफ़ा।
ಯುವಕರ ಕಂಪನಿ ಅಭಿವೃದ್ಧಿ ಹರಿಕಾರರು ಆದಂತಹ ಜನಪ್ರಿಯ ಶಾಸಕರು, ಹುನಗುಂದ ಮತಕ್ಷೇತ್ರ, ಕರ್ನಾಟಕ ಸರ್ಕಾರ ವೀರಶೈವ ಲಿಂಗ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಶಾಸಕರಾದಂತಹ ವಿಜಯಾನಂದ ಎಸ್ ಕಾಶಪ್ಪನವರ ಇವತ್ತು ಐವತ್ಮೂರನೆಯ ಹುಟ್ಟುಹಬ್ಬದ ಪ್ರಯುಕ್ತ ನಾವೆಲ್ಲರೂ ನಮ್ಮ ಅಧ್ಯಕ್ಷರ ಒಂದು ಆ, ಅಧ್ಯಕ್ಷರ ಜೊತೆ ಸೇರಿ ಎಲ್ಲ ಸದಸ್ಯ ಸರ್ವ ಸದಸ್ಯರು ಹಾಗೂ ನಗರಸಭೆಯ ಎಲ್ಲ ಸರ್ವ ಸದಸ್ಯರು ಸೇರಿ ಇವತ್ತು ಎರಡು ಕಡೆ ಅನ್ನ ಸಂತರ್ಪಣೆ ಆಗಿರಬಹುದು ಮತ್ತು ಮೊದಲನೇದಾಗಿ ಆ, ಆ, ಗದ್ದಿಗೆಗೆ ಹೋಗಿ ಅಲ್ಲಿ ಅವರ ಒಂದು ಹುಟ್ಟಿದ ಹಬ್ಬದ ಪ್ರಯುಕ್ತವಾಗಿ ವ- ಒಂದು ಪೂಜೆಯನ್ನು ಸಲ್ಲಿಸಿ, ನಂತರ ಅಲ್ಲಿಂದ ಮುರ್ತುಜಾ ಖಾದ್ರಿ ಆ, ದರ್ಗಾಕ್ಕೆ ಹೋಗಿ ಅಲ್ಲಿ ಅವರಿಗೆ ಆ, ಇನ್ನು ಆ, ಅಲ್ಲಾಹನು ಇನ್ನೂ ಹೆಚ್ಚು ಹೆಚ್ಚು ಅವರಿಗೆ ಆರೋಗ್ಯ, ಆಯುಷ್ಯ, ಐಶ್ವರ್ಯವನ್ನು ಕೊಟ್ಟು ಇನ್ನು ಆ ಅಭಿವೃದ್ಧಿ ಮಾಡುವ ಒಂದು ಶಕ್ತಿಯನ್ನು ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ ಬಂದು ನಂತರ ಬಸ್ ಸ್ಟ್ಯಾಂಡ್ನಲ್ಲಿ ಮತ್ತು ಆ, ಗೋರ್ಬಾಳ್ ನಾಕದಲ್ಲಿ ಎರಡು ಸ್ಥಳಗಳಲ್ಲಿ ನಾವು ಇವತ್ತು ಅನ್ನ ಸಂತರ್ಪಣೆಯನ್ನ ಮಾಡಿದ್ದೇವೆ. ಆ ದೇವರವ್ರಿಗೆ ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡುವ ಒಂದು ಶಕ್ತಿಯನ್ನ ಕೊಡ್ಲಿ. ಆ ನಮ್ಮ ಹುನಗುಂದ ಮತಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗ್ಬೇಕು. ನಾವು ಈಗಾಗಲೇ ಅವರು ಐದು ವರ್ಷ ಆ ಹಿಂದಿನ ಅವಧಿಯಲ್ಲಿ ಸಾಕಷ್ಟು ಅನುದಾನವನ್ನ ತಗೊಂಬಂದು ಒಂದು ಅಭಿವೃದ್ಧಿ ಕೆಲಸವನ್ನ ಮಾಡ್ಯಾರ. ಅದೇ ರೀತಿ ಈ ಎರಡು ವರ್ಷನೂ ಅವರು ಒಂದು ತುಂಬಾ ಒಂದು ಅಭಿವೃದ್ಧಿ ಕೆಲಸವನ್ನ ಮಾಡ್ಯಾರ. ಇನ್ನೂ ಹೆಚ್ಚು ಮುಂದಿನ ಒಂದು ಅವಧಿಯಲ್ಲೂ ಅವರೇ ಒಬ್ಬರು ಶಾಸಕರಾಗಿ ನಮ್ಮ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಶಾಸಕರಾಗಿ ಇನ್ನೂ ಹೆಚ್ಚು ಅಭಿವೃದ್ಧಿ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ನಾ ಕೇಳ್ತಾ ನನ್ನ ಮಾತು.
ಸರ್ವ ಧರ್ಮದ ಸಮಾಜದ ಬಾಂಧವರನ್ನು ಸಮಾನತೆಯಿಂದ ಕಾಣುವಂತವರು ಯಾರಾದರೂ ಇದ್ದರೆ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಆದಂತಹ ಹಾಗೂ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಆದಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ ಸಾಹೇಬರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಎಲ್ಲ ನಗರಸಭೆ ಸದಸ್ಯರು ಹಾಗೂ ಎಲ್ಲ ಅಭಿಮಾನಿಗಳು ಕೂಡಿಕೊಂಡು ಇವತ್ತು ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇವತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ನಾವು ನೆರವೇರಿಸ್ತಾ ಇದ್ದೇವೆ. ಅದೇ ರೀತಿ ಬೆಳಗ್ಗೆ ಎಲ್ಲ ಸದಸ್ಯರು, ನಗರಸಭೆ ಸದಸ್ಯರು ಕೂಡಿ ಬೆಳಗ್ಗೆ ಇಳಕಲ್ನ ಆರಾಧ್ಯ ದೇವರುಗಳಾದಂತಹ ಪರಮ ಪೂಜ್ಯ ಚಿತ್ತರಗಿ ಜ್ಯೋತಿ ಶ್ರೀ ವಿಜಯ ಮಾತಪ್ಪಗಳ ಗದ್ದಿಗೆಯಲ್ಲಿ ಹಾಗೂ ದರ್ಗಾದಲ್ಲಿ ಸಾಹೇಬರ ಹುಟ್ಟುಹಬ್ಬದ ನಿಮಿತ್ತವಾಗಿ ವಿಶೇಷವಾದ ಪೂಜೆಯನ್ನು ಸಲ್ಲಿಸಿ ದೇವರವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಒಳ್ಳೆಯದನ್ನು ಮಾಡಲಿ ಹಾಗೂ ಆ, ಹುನಗುಂದ ಹಾಗೂ ಇಳಕಲ್ ಜನತೆಗೆ.
ಇನ್ನೂ ಆ, ಸಾಕಷ್ಟು ಕೆಲಸಗಳನ್ನು ಶಾಸಕರ ಒಂದು ಆ, ಮಾಡಲಿ ಅಂತ ಹೇಳ್ತಾ, ಆ, ನಾವೆಲ್ಲ ಸದಸ್ಯರು ಹಾಗೂ ಎಲ್ಲ ಕ್ಷೇತ್ರದ ಪರವಾಗಿ ಸಾಹೇಬರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಎಲ್ಲರಿಗೂ ಮಾಧ್ಯಮದ ಮುಖಾಂತರ ಪರವಾಗಿ ಧನ್ಯವಾದಗಳನ್ನು ಹೇಳುತ್ತಾ, ಈ ಒಂದು ಶಾಸಕರ ಹುಟ್ಟುಹಬ್ಬದ ಸಲುವಾಗಿ ಬಸ್ ಸ್ಟ್ಯಾಂಡ್ನಲ್ಲಿ ಹಾಗೂ ಗೊರಬಾಳ ನಾಕಾದಲ್ಲಿ ಎರಡು ಕಡೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಇವತ್ತು ಏರ್ಪಡಿಸಿದ್ದು, ಶಾಸಕರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹುನಗುಂದ ಮತ್ತು ಇಳಕಲ್ ಜನತೆಯ ಪರವಾಗಿ ಆ, ನಾವು ಶುಭಾಶಯಗಳನ್ನು ತಿಳಿಸುತ್ತಾ, ಇನ್ನೂ ದೇವರವರಿಗೆ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಹುನಗುಂದ ಮತಕ್ಷೇತ್ರದಲ್ಲಿ ಸಾಕಷ್ಟು ಜನರ ಕೆಲಸಗಳನ್ನು, ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್- ಮಾಡುವಂತ ಶಕ್ತಿ ದೇವರವರಿಗೆ ಕೊಡಲಿ ಅಂತ ಹೇಳ್ತಾ, ಇವತ್ತು ನಾವೆಲ್ಲ ಸದಸ್ಯರು ಎಲ್ಲರೂ ಕೂಡಿ ಸಾಹೇಬರಿಗೆ ವಿಶೇಷವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತೇನೆ.